ಹೊಸ ಬೆಳಕು ಮೂಡುತ್ತಿದೆ. ಆಕಾಶದಿ ಅತ್ತ ಇತ್ತ ಸುತ್ತಮುತ್ತ ಚೆಲ್ಲಿದ ಕಾಂತಿಯ ರವಿ ಕಾಂತಿಯ. ಬಳ್ಳಿಯಲ್ಲಿ ಮೊಗ್ಗು ಹಿಗ್ಗಿ ನಗುತ್ತಲಿದೆ, ತಣ್ಣನೆ ಗಾಳಿ ಪರಿಮಳ ಹೀರಿ ಅಲ್ಲಿ ಇಲ್ಲಿ ಹೂವ ಕಂಪ ಹರಡುತ್ತಲಿದೆ. ಬಳ್ಳಿಯಲ್ಲಿ ಮೊಗ್ಗು ಹಿಗ್ಗಿ ನಗುತ್ತಲಿದೆ, ತಣ್ಣನೆ ಗಾಳಿ ಪರಿಮಳ ಹೀರಿ ಅಲ್ಲಿ ಇಲ್ಲಿ ಹೂವ ಕಂಪ ಹರಡುತ್ತಲಿದೆ. ಹಕ್ಕಿ ಮುಗಿಲನ್ನು ನೋಡಿ ಬೆಳಕು ಬಂತೆಂದು ಹಾಡಿ, ಹಕ್ಕಿ ಮುಗಿಲನ್ನು ನೋಡಿ ಬೆಳಕು ಬಂತೆಂದು ಹಾಡಿ, ರೆಕ್ಕೆ ಬಿಚ್ಚಿ ಮೇಲೆ ಚಿಮ್ಮಿ ಬಾನಿಗೆ ಹಾರಿದೆ. ಹೊಸ ಬೆಳಕು ಮೂಡುತ್ತಿದೆ.
ವೇಗವಾಗಿ ಹರಿಯುತ್ತಲಿದೆ, ಬೆಟ್ಟದಿಂದ ನೀರು ಜಾರಿ ಧುಮುಕುತ್ತಿದೆ. ಸಾಗರ ಸೇರು ಆಸೆಯ ತೋರಿ ಗಾಳಿಯಂತೆ ವೇಗವಾಗಿ ಹರಿಯುತ್ತಲಿದೆ. ಬೆಳ್ಳಿ ಬೆಳಕನ್ನು ನೋಡಿ ಮಂಜು ಮರೆಯಾಗಿ ಓಡಿ, ಬೆಳ್ಳಿ ಬೆಳಕನ್ನು ನೋಡಿ ಮಂಜು ಮರೆಯಾಗಿ ಓಡಿ, ಎಳೆಯ ಮಳೆಯ ಸೇರಿ ಹರಿವ ಕೋಗಿಲೆ ಹಾಡಿದೆ. ಹೊಸ ಬೆಳಕು ಮೂಡುತ್ತಿದೆ. ಬಂಗಾರದ ಬಂಗಾರ ಸಂತಸವೇರಿದ ಆಕಾಶದಿ ಓಡಾಡಿದ ಅತ್ತ ಇತ್ತ ಸುತ್ತ ಕ್ರಾಂತಿಯ ರವಿ ಕ್ರಾಂತಿಯ.
ದಯಮಾಡಿ ಎಲ್ಲರೂ ಮೊದಲನೇ ಸಾಲು ಎರಡನೇ ಸಾಲುಗಳಲ್ಲೇ ಆಸೀನರಾಗಿ.
ಒಂದ್ ಕಡೆ ಬನ್ನಿ, ಈ ಕಡೆ ಬಂದ್ಬಿಡಿ ಎಲ್ಲ ಎಲ್ಲ ಈ ಕಡೆ. ಸರ್ ಹಿಂಗೆ ಬನ್ನಿ, ಸರ್ ಹಿಂಗೆ ಬನ್ನಿ, ಹಿಂಗೆ.
ಸರ್, ಅದು ಆ ಲಿಂಕ್ನ ನನಗೆ ಕಳಿಸಿ, ನಾನು ಎಲ್ರಿಗೂ ಕಳಿಸ್ತೀನಿ.
ಬನ್ನಿ ಬನ್ನಿ.
ಆ ಲಿಂಕ್ನ ನಾನು ಎಲ್ರಿಗೂ ಕಳಿಸ್ತೀನಿ, ನೀವು ಶೇರ್ ಮಾಡ್ಕೊಂಡು.
ಬನ್ನಿ, ಹಿಂಗೆ ಬನ್ನಿ ಸರ್, ಹಿಂಗೆ ಮುಂದೆ ಬನ್ನಿ ಸರ್.
ಎಲ್ರಿಗೂ ನಮಸ್ಕಾರ. ಬೆಳಗಿನ ಶುಭೋದಯ. ನಮ್ಮ ಹೊಸಬೆಳಕು ಗಾಯಕರು ಹಾಗೂ ಸಾರ್ವಜನಿಕರೆಲ್ಲರಿಗೂ ಕೂಡ ಪ್ರೀತಿಯ ಬೆಳಗಿನ ವಂದನೆಗಳು, ಶುಭೋದಯ.
ಇದು ನಮ್ಮ ಹೊಸಬೆಳಕು ತಂಡ ಅನ್ನಲ್ಲ, ಕುಟುಂಬ ಅಂತ ಹೇಳ್ತೀನಿ ಹೆಮ್ಮೆಯಿಂದ. ಸುಮಾರು ನಾಲ್ಕು ವರ್ಷಗಳಿಂದ ನಾವು ಈ ಗಾಯನ ಕಾರ್ಯಕ್ರಮಗಳನ್ನು ಆರಂಭಿಸಿದ್ದೀವಿ. ಸ್ಮ್ಯೂಲ್ ಮತ್ತು ಸ್ಟಾರ್ ಮೇಕರ್ ಅನ್ನುವಂಥ ಆ್ಯಪ್ಗಳಲ್ಲಿ ಹಾಡ್ತಾ ಇದ್ದಂತಹ ಹಲವಾರು ಹವ್ಯಾಸಿ ಗಾಯಕರುಗಳನ್ನು ಗುರುತಿಸಿ ಎಲ್ಲೋ ಮನೆ ಕುಳಿತು ಹಾಡ್ತಾ ಇದ್ದಂಥವ್ರನ್ನ ವೇದಿಕೆ ಕಲ್ಪಿಸಿ ಅವರಿಗೆ ಹಾಡಲಿಕ್ಕೆ ಅವಕಾಶ ಕೊಟ್ಟು ಅವರ ಪ್ರತಿಭೆ ಅನಾವರಣ ಆಗಬೇಕು ಅನ್ನೋ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮಗಳು ನಡೀತಾ ಬಂದವು. ಗಾಯನ ಕಾರ್ಯಕ್ರಮಗಳು, ಕರೋಕೆ ಕಾರ್ಯಕ್ರಮಗಳು ಮತ್ತು ಲೈವ್ ಮ್ಯೂಸಿಕ್ ಕಾರ್ಯಕ್ರಮಗಳನ್ನು ಕೂಡ ನಾವು ನಡೆಸ್ತಾ ಬಂದಿದ್ದೀವಿ. ಮೈಸೂರಲ್ಲದೆ ಬೆಂಗಳೂರು, ಹಾ ತುಮಕೂರು, ಶಿವಮೊಗ್ಗ, ಮಂಡ್ಯ ಈ ರೀತಿ ಹಲವು ಪ್ರದೇಶಗಳಲ್ಲಿ ಕೂಡ ನಾವು ನಡೆಸಿದ್ದೀವಿ. ಮುಂದೆ ಕೂಡ ಇನ್ನೂ ಬೇರೆ ಬೇರೆ ಪ್ರದೇಶಗಳಲ್ಲಿ ನಡೆಸುವ ಆಯೋಜನೆ ಯೋಜನೆ ಕೂಡ ಇದೆ. ಏನೇ ನಡೆಸಬೇಕು ಅಂದರೂ ಈ ಗಾಯಕರ ವಿಶ್ವಾಸ, ಸಹಕಾರ ಬೇಕೇ ಬೇಕು. ನಲವತ್ತೊಂಬತ್ತು ಗಾಯನ ಕಾರ್ಯಕ್ರಮಗಳನ್ನು ಇಲ್ಲಿವರೆಗೆ ಯಶಸ್ವಿಯಾಗಿ ಪೂರೈಸಿದ್ದು, ಈಗ ಈ ದಿನ ಜೂನ್ ಎಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ಭಾನುವಾರ ಮೈಸೂರಿನ ಟೌನ್ ಹಾಲ್ನಲ್ಲಿ, ಅಂದರೆ ರಂಗಾಚಾರ್ಯ ಪುರಭವನದಲ್ಲಿ ನಾವು ನಡೆಸ್ತಾ ಇದ್ದೀವಿ. ಇದು ನಮ್ಮ ಐವತ್ತನೇ ಗಾಯನ ಕಾರ್ಯಕ್ರಮ ಅಂತ ಹೆಮ್ಮೆಯಿಂದ ಹೇಳೋಣ. ಸತತವಾಗಿ ಪ್ರತಿ ತಿಂಗಳು ನಡೆಸ್ತಾ ಬರ್ತಾ ಇರುವಂಥ ಕಾರ್ಯಕ್ರಮಗಳು ಯಾವುದೇ ವಿಘ್ನಗಳಿಲ್ಲದೆ ಯಶಸ್ವಿಯಾಗಿ ನಡೆದು ಬಂದಿದ್ದಾವೆ. ಐವತ್ತನೇ ಗಾಯನ ಕಾರ್ಯಕ್ರಮಕ್ಕೆ ನಾವೀಗ ಕಾಲಿಟ್ಟಿದ್ದೀವಿ. ಈ ಐವತ್ತನೇ ಗಾಯನ ಕಾರ್ಯಕ್ರಮ ಅಂದರೆ ಸುವರ್ಣ ಮಹೋತ್ಸವ, ಮುಂದೆ ವಜ್ರ ಮಹೋತ್ಸವವನ್ನು ಕಾಣಲಿ, ಶತಮಾನೋತ್ಸವವನ್ನು ಕಾಣೋಣ. ಆ ಒಂದು ಆಸೆ, ನಿರೀಕ್ಷೆ ಎಲ್ರಿಗೂ ಇದೆ ಅಂತ ನಾನು ಭಾವಿಸ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಪ್ರೀತಿಯ ಶುಭಾಶಯಗಳನ್ನು ಹೇಳ್ತಾ, ಭಾಗವಹಿಸುತ್ತಿರುವಂತಹ ಎಲ್ಲರಿಗೂ ಪ್ರೀತಿಯ ಸ್ವಾಗತವನ್ನು ಹೇಳ್ತಾ,
ಟೈಮಿಂಗ್ಸ್ ಹೇಳಿ, ಟೈಮಿಂಗ್ಸ್ ಹೇಳಿ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಅಂತ. ಲೈವ್ ಇದೆ ಅದಕ್ಕೋಸ್ಕರ.
ಸಮಯ ಒಂಬತ್ತು ಗಂಟೆಯಿಂದ ಬೆಳಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಅಂತ ನಾವು ನಿಗದಿಪಡಿಸಿರೋದು. ಯಾಕೆಂದ್ರೆ ಇದೊಂದು ಮಹಾ ಸಂಚಿಕೆ, ಮಹಾಪರ್ವ, ಮಹೋತ್ಸವ. ಇಲ್ಲಿ ನಾವು ಹಾಡೋದಕ್ಕೆ ಮಾತ್ರ ಬಂದಿಲ್ಲ, ಎಲ್ಲರ ಹಾಡನ್ನು ಕೇಳ್ತಾ ಇಡೀ ದಿನ ಸಂಭ್ರಮಿಸೋಕ್ಕೆ ಅಂತ ಬಂದಿರೋದು. ಹಾಗಾಗಿ ನನ್ನ ಹಾಡು ಒಂದು, ನನ್ನ ಹಾಡು ಬೇಗ ಇದೆಲ್ಲ ಬೇಡ. ಸೊ ಎಲ್ಲರೂ ಎಲ್ಲರ ಜೊತೆ ಸೇರಿ ನಾವು ಸಂತೋಷದಿಂದ ಇಡೀ ದಿನ ಕಾಲ ಕಳೆಯೋಣ.
ಈ ಒಂದು ಉತ್ಸವಕ್ಕೆ, ಮಹೋತ್ಸವಕ್ಕೆ ಬಂದಿರುವಂಥ ಎಲ್ರಿಗೂ ಪ್ರೀತಿಯ ಮತ್ತೊಮ್ಮೆ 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 ಸ್ವಾಗತವನ್ನು ಹೇಳ್ತಾ ಧನ್ಯವಾದಗಳನ್ನು ಕೂಡ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಕಾರ್ಯಕ್ರಮದ ಆರಂಭ ಮಾಡಬೇಡ. ಹತ್ತುವರೆಗೆ ಅಂತ ಅಂದ್ಕೊಂಡೆ, ಒಂಬತ್ತರಿಂದ ಹತ್ತುವರೆ ತನಕ ಒಂದು ಪ್ರಾಕ್ಟೀಸ್ ಅಂತ ಒಂದು ಮಾಡ್ಕೊಳ್ಳೋಣ, ಹತ್ತುವರೆಯಿಂದ ಶುರು ಮಾಡೋಣ ಅಂತ ಇತ್ತು. ಹಾಗಾಗಿ ಈಗ ಆರಂಭಿಸುವ ಕಾಲ, ಇನ್ನು ತಡ ಮಾಡುವುದು ಬೇಡ. ಮೊದಲನೆಯ ಗೀತೆಯನ್ನು ತಗೊಳ್ಳೋಣ. ಅಶ್ವಥ್ ಮತ್ತು ರೇಖಾ ಪ್ರಕಾಶ್ರವರ ಗಂಗಾ ಯಮುನಾ ಸಂಗಮ. ನಮ್ಮ ಒಂದು ಹೊಸಬೆಳಕು ತಂಡದ ಲೋಗೋನೇ ಡಾಕ್ಟರ್ ರಾಜ್ಕುಮಾರ್ ಅವರ ನೆನಪಿಗಾಗಿ ಹೊಸಬೆಳಕು ಅಂತ ನಾವು ಹೆಸರಿಟ್ಟು ಅವರಿಂದಲೇ, ಅವರ ಹಾಡಿಂದಲೇ ಶುರು ಮಾಡೋಣ. ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಒಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತ ಅಂದರೆ, ಎಲ್ರಿಗೂ ಲಿಸ್ಟ್ ಕಳಿಸಿದ್ದೀನಿ ನಾನು, ಎಲ್ಲರಿಗೂ ಪ್ರತ್ಯೇಕವಾಗಿ ಇಂಡಿವಿಜುವಲ್ ಆಗಿ ಕಳಿಸಿದ್ದೀನಿ. ಮುಂದಿನವರು ವೇದಿಕೆ ಈ ಸೈಡ್ ಬೇಡ, ಈ ಸೈಡಿಂದ ಬಂದ್ಬಿಡಿ ದಯಮಾಡಿ. ಅಲ್ಲಿ ಲ್ಯಾಪ್ಟಾಪ್ ಇದೆ, ತೊಂದರೆ ಆಗೋದು ಬೇಡ, ಈ ಕಡೆಯಿಂದ ಬಂದ್ಬಿಡಿ. ಪ್ರತಿಯೊಬ್ಬರು ಒಂದು ಹಾಡು ಮುಗಿಯೋಷ್ಟರೊಳಗೆ ಆಲ್ರೆಡಿ ಇಲ್ಲಿ ಇರಬೇಕು, ಇದು ಕಡ್ಡಾಯ. ಇಲ್ಲಾಂದ್ರೆ ನಾವು ಇಷ್ಟು ಹಾಡುಗಳನ್ನ ಕಂಪ್ಲೀಟ್ ಮಾಡೋಕ್ಕಾಗಲ್ಲ. ಮತ್ತು ಅಕಸ್ಮಾತ್ ಅಲ್ಲಿಲ್ಲ ಅಂತಂದರೆ ನಾನು ನೆಕ್ಸ್ಟ್ ಹಾಡುಗಳನ್ನ ಹಾಡನ್ನ ತಗೊಳ್ತೀನಿ, ನೆಕ್ಸ್ಟ್ ಗಾಯಕರುಗಳನ್ನ ತಗೊಳ್ತೀನಿ. ಯಾರು ಅನ್ಯಥಾ ಭಾವಿಸಬೇಡಿ. ಬನ್ನಿ, ಮೈಕ್ ಇಲ್ಲೇ ಇಡೋಣ ಸರ್. ಮೇಲು ಫಿಮೇಲು ಸರ್, ಮೇಲ್ ಫಿಮೇಲ್ ಹೇಳಿ ಯಾವುದು?